ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಹರೀಶ್ ಪೂಂಜಾ ಅವರು ಕೋಮುದ್ವೇಷದ ಭಾಷಣ ಮಾಡಿರುವ ಆರೋಪದಡಿ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಗೋಪಾಲಕೃಷ್ಣ ದೇವಸ್ಥಾನದ ಭಟ್ರಬೈಲು ತೆಕ್ಕಾರು ಇಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಶೋತ್ಸವ ಧಾರ್ಮಿಕ ಸಭಾ ವೇದಿಕೆಯಲ್ಲಿ bjp ಶಾಸಕ ಹರೀಶ್ ಪೂಂಜಾ ಅವರು ಗ್ರಾಮದ ಮುಸ್ಲಿಮರ ಬಗ್ಗೆ ಮಾನಹಾನಿಕರ ಮತ್ತು ಕೋಮು ಪ್ರಚೋದನೆಯಿಂದ ಕೂಡಿದ ದ್ವೇಷ ಭಾಷಣ ಮಾಡಿದ್ದಾರೆ ಎಂದು ಆರೋಪಿಸಿ ಉಪ್ಪಿನಂಗಡಿ ಪೊಲೀಸರಿಗೆ ದೂರು ನೀಡಲಾಗಿದೆ. ಈ ದೂರಿನಡಿ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಶನಿವಾರ ರಾತ್ರಿ ಜರುಗಿತ್ತು. ಕಾರ್ಯಕ್ರಮದಲ್ಲಿ ಹರೀಶ್ ಪೂಂಜಾ ಮಾತನಾಡಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡಿತ್ತು. ದೇವಾಲಯದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಮುಸ್ಲಿಂ ಮಸೀದಿಗಳಿಗೆ ಏಕೆ ನೀಡಿದ್ದೀರಿ? ನಮಗೂ ಮುಸ್ಲಿಮರಿಗೂ ಯಾವುದೇ ಸಂಬಂಧವಿಲ್ಲ. ನೀವು ಮುಸ್ಲಿಮರಿಗೆ ಆಹ್ವಾನ ಪತ್ರಿಕೆ ನೀಡಿದ್ದರಿಂದಲೇ ಅವರು ಟ್ಯೂಬ್ಲೈಟ್ ಒಡೆದಿದ್ದಾರೆ ಎಂದು ಹರೀಶ್ ಪೂಂಜಾ ಹೇಳಿರುವುದಾಗಿ ಆರೋಪಿಸಲಾಗಿದೆ. ಬಹಳ ಸೂಕ್ಷ್ಮ ಸನ್ನಿವೇಶದಲ್ಲಿ ಶಾಸಕ ಹರೀಶ್ ಪೂಂಜಾ ಅವರು ದ್ವೇಷ ಭಾಷಣ ಮಾಡುವ ಮೂಲಕ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಸ್ಥಳೀಯ ಮುಸ್ಲಿಂ ಮುಖಂಡ ಎಸ್ ಎಂ ಎಸ್ ಇಬ್ರಾಹಿಂ ಮುಸ್ಲಿಯಾರ್ ಅವರು ಉಪ್ಪಿನಂಗಡಿ ಠಾಣೆಗೆ ದೂರು ನೀಡಿದ್ದಾರೆ. ಆ ದೂರಿನ ಅನ್ವಯ ಪೊಲೀಸರು ವಿಡಿಯೋಗಳನ್ನು ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನಾಲತ್ತು ಪತ್ತು ಬುಡ್ನೆಟ್ಟಲು ಜಿತದೇ ಪುನಂಚಿನ ಸಮಾಜ ದಯನ್ ಪಂಡ ಐನೂರು ವರ್ಷ ಕಾತ ನಮ ಬ್ಯಾರ್ಲಿನ ಆಕ್ರಮಣಡು ಅಯೋಧ್ಯದ ರಾಮ ಮಂದಿರ ಮಸೀದಿ ಆಯ್ನ ಹಿಡಿದು ಬೊಕ್ಕ ಐನೂರು ವರ್ಷ ಕಾತ ನಮ ಅಯೋಧ್ಯೆಡೆ ರಾಮ ಪುಟ್ಟದನು ಅಯೋಧ್ಯೆಡೆ ರಾಮ ಪುಟ್ಟದನು ಪಂಡನ ಅರ್ಥ ಮನ್ಪಂದೆ ಐತ ಅವಳು ರಾಮದೇವರನ ಪ್ರತಿಷ್ಠೆ ಮಲ್ಪೊಡೊಂದಾಂಡ ಐನೂರು ವರ್ಷ ಕಾತದ ನಮ್ಮ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಮಲ್ತೇನೆ. ತೆಕ್ಕಾರ್ಡ್ ಒಂಜೇ ಒಂಜಿ ಬ್ಯಾರಿ ಇಜ್ಜನ್ನ ಪಗಲ ನಮ್ಮ ಹಿರಿಯ ಕೆಲ ಗೋಪಾಲಕೃಷ್ಣ ದೇವರನ್ನ ನಮ್ಮೊಂದು ಬತ್ತದೆ ಬ್ಯಾರ್ಲ್ ಬತ್ತದೆ ಟಿಪ್ಪುನ ಆಕ್ರಮಣ ಇಪ್ಪು ಇಂಚಿತ್ನ ಬ್ಯಾರ್ಲಿನ ಆಕ್ರಮಣ ಆದ ತೆಕ್ಕಾರದ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನ ಪೊಡಿಯಾದ ನೆಲತ್ತಡಿಕ್ ಪೋಂಡಾಲ ಹಿಂದೂ ಸಮಾಜ ನಮ್ಮ ಜೊತೆದೇ ಇತ್ತ ನಮ್ಮ ಲಕ್ಕದಿಜ್ಜಾಂಡೆ ನಮ್ಮ ಲಕ್ಕೊಡಂದಾಂಡ ಕಾಲಚಕ್ರ ತಿರುಗ ತಿರುಗ ತಿರುಗದೆ ಎರಡು ಸಾವಿರದ ಇಪ್ಪತ್ತೈದು ಅಯೋಧ್ಯೆ ರಾಮದೇವರ ಪ್ರತಿಷ್ಠೆ ಆವಡಯನಂಚಿತ್ನ ಗಳಿಗೆ ದಾನ್ನ ಕೂಡುದು ಬರೋಡಿತ್ತಂಡು ಅಯೋಧ್ಯೆ ರಾಮೇ ಪ್ರತಿಷ್ಠೆ ಆಯ್ನ ಮಗದನೇ ವರ್ಷ ಇನಿ ತೆಕ್ಕಾರಡು ಹಿಂದೂ ಸಮಾಜ ಇಪ್ಪುನಂಚಿತ್ನ ಅತ್ಯಲ್ಪ ಹಿಂದೂ ಸಮಾಜ ಒಟ್ಟಾದ ಗೋಪಾಲಕೃಷ್ಣ ದೇವರನ್ನ ಪ್ರತಿಷ್ಠೆನ ಮಲ್ಪುನಂಚಿತ್ನ ಆ ಸಂಕಲ್ಪ ಛಲ ಬತ್ತದನತ ಐಕ್ ಗೋಪಾಲಕೃಷ್ಣ ದೇವರನ್ನ ಪ್ರೇರಣೆಯನ್ನು ನಾನು ಈ ಸಂದರ್ಭ ಪಂಡ್ರೆ ಏನ್ ಸಂತೋಷ ಪಡಪೆ.
ಇತಿಹಾಸನ ಮರೆಪೆರೆ ಬಲ್ಲಿ ಇಂದು ಪನ್ಪುನೇನು ಹಿರಿಯಕಲ್ ಪನ್ಪೇನು. ತೆಕ್ಕಾರದಕ್ಲೆಗೆ ಪಿರೋರ ಪನ್ಪೆ ಇತಿಹಾಸನ ಕುರೋರ ನಿಖಲ ಮರತ್ತರಂದಾಂಡ ನಿಖಲ್ನ ಊರುಡಿಪುನದ್ದು ಇಲ್ಲಿ ನೂತ್ತೈವ ಇಲ್ಲಿ ಸಾವಿರಡ್ದು ಸಾರಡ್ಡು ಒಂಜಿ ಸಾವಿರಡ್ದು ಒಂಜಿ ಸಾವಿರ ಇರ್ನೂದು ಜನ ಪುನು ಬ್ಯಾರ್ಲಿ. ನನ್ನ ಪತ್ತು ವರ್ಷ ಪೋನಾಗ ಬ್ಯಾರ್ಲಿನ ಸಂಖ್ಯೆ ಒಂಜಿ ಸಾವಿರತ್ತ ಇರ್ನೂದು ಡಿಪ್ಪುನವು ಆಜುನೂದೇಕ ಬರ್ಪುಜಿ. ನನ್ನ ಪತ್ತು ಸ ವರ್ಷ ಬುಡಿ ಬುಕ್ಕ ಒಂಜಿ ಸಾವಿರತ್ತ ಇರ್ನೂದು ಡಿಪ್ಪುನಂಚಿನ ತೆಕ್ಕಾರದ ಬ್ಯಾರ್ಲಿನ ಸಂಖ್ಯೆ ಐನು ಸಾವಿರ ಹಾಪುಂಡು. ಐನು ಸಾವಿರ ಹತ್ತು ಪತ್ತು ಸಾವಿರ ಅಂಡಲ ಮೂಲಿಪುನಂಚಿನ ಹಿಂದೂ ಸಮಾಜ ನನ್ನ ಸನಾತನವಾದ ಸಾವಿರ ವರ್ಷ ಗೋಪಾಲಕೃಷ್ಣ ದೇವರನ್ನು ಆರಾಧನೆ ಮಂತೊಂದು ಬರ್ಪನ್ ಬರ್ಪಾನ್ ಪನ್ಪುನಂಚಿನ ಸಂಕಲ್ಪನ ಮಲ್ಪೊಡಾಯನಂಚಿನ ದಿನ ಇನ್ನಿತ್ತ ಬ್ರಹ್ಮ ಕಲಶೋತ್ಸವದ ದಿನ. ಜಗ ಮೂಲಿಪುನಂಚಿತ್ತನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪೊಡತ್ತುಂಡಲ ಏರ್ಲ ತೆಕ್ಕಾರ ದಾಖಲೆ ಏರ್ಲ ತೆಕ್ಕಾರ ದಾಖಲೆ ಎದೆಗುಂಡಿಜೇರಿ. ನಮ್ಮ ಜವನಿಯರ್ ಬಂಡೇರಿ ಅಣ್ಣ ದಿನ ಬೊಲ್ಪನಾಗ ಬತ್ತದ ತೆಕ್ಕಾರದ ಕಂಟ್ರಿ ಬ್ಯಾರ್ಲ್ ಟ್ಯೂಬ್ ಬಡತ್ತಂದುಲ್ಲೇರು ಡೀಸೆಲ್ ಕಂಡಂದುಲ್ಲೇರು. ಯಾ ಬಂಡೆ ನಿಖಲ್ ದಾಲ ಮಂಡೆ ಚಾನ್ ಪೊರ್ಚಿ ಬ್ರಹ್ಮ ಕಲಶ ಅದು ಎಲ್ಲಂಜಿ ದೃಢಕಲ ಶಾಪ್ ನೇಡ್ ದುಂಬು ಐಟ್ ಏರಾನ್ಲ ಟಿ ಪಿ ಪೊಡತನೆ ಓಲಾನ್ಲ ಗೊತ್ತಾಪುಂಡು. ದೇವ್ರ ಗೋಪಾಲಕೃಷ್ಣ ದೇವರು ದಾದಾನ್ಲ ಓಲಾನ್ಲ ತೊಜ್ಪವೇರು ಅಂಚ ನಿಖಲ್ದ ಗಡಿ ಬೇಡಿ ಮಲ್ಪೆರ ಪೋರ್ಚಿಂದ ಬಂಡ ದಯ ಬಂಡ ನಿಕ್ಲೆಗೊಂದು ಗೊತ್ತಿಪ್ಪಡು. ನಮ್ಮ ದೇವಸ್ಥಾನದ ನಮ್ಮ ಮಲ್ಲ ತಪ್ಪು ಒಂದು ಕೆಂಡ ನಮ್ಮ ಮಾತೆರೆಲ್ಲ ಸೌಹಾರ್ದತೆ ಹಿಡ್ಕೊನ ತುಪ್ಪು ನಂದು ಮಲ್ಲ ತಪ್ಪು. ನಮ್ಮ ದಾಯ ಪೋದಿ ಕೊರಡಿತ್ತು ಪಲ್ಲಿಡ್ಬೋದು ಇನ್ವಿಟೇಷನ್ ಪಲ್ಲಿಡು ಹೋದ ಇನ್ವಿಟೇಷನ್ ಕೊರ್ನೆಗೋಸ್ಕರನೇ ಟ್ಯೂಬ್ ಲೈಟ್ ಬಿಡ್ತೀನತ ಐನ್ ಕೊರ್ಪುಜಿ ನನ್ನ ರಗಳ ಜನ ನಂಗ್ಲಾಗ್ಲೇ ಸಂಬಂಧ ಹೆಚ್ಚು ಮಾರ್ರೆ. ನಮ್ಮ ಇಲ್ಲ ಬ್ಯಾಲೆನ್ಸ್ ಮಲ್ಪೆರೆ ಬೇರೆ ಅಲ್ಲಿ ಹಿಂದುಲು ನಮ್ಮ ಹಿಂದುಲೇ ಐಟ್ ರಡ್ಡ್ ಬಾತರೆ ಹೆಜ್ಜಿ ಅಂಚಿದ್ನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನಂದು ಪನ್ಪುನೇನು ಗೊತ್ತು ಮಲ್ಪಲೆಕ್ಕ ಆ ಗೋಪಾಲಕೃಷ್ಣ ದೇವರು ಮಲ್ಪಾಡನ್ ಪನ್ಪುನ ಪ್ರಾರ್ಥನೆ ನಾನು ಈ ಸಂದರ್ಭ ಪಂಡ್ರಲ್ಲ ಬಾರಿ ಸಂತೋಷ ಪಡೆಯೊಂದು ಪ್ರಾಯಶಃ ಇನ್ನು ಜಾಸ್ತಿ.